ಒಂದು, ಎರಡು, ಮೂರು ಚೀಲಗಳನ್ನು ಹಾಕಾಗಿದೆ ನೋಡಿ ಬಾಳೆಕೊನೆಯನ್ನು ಮಂಗನಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ. ಕೊನೆಗೆ ಈ ರೀತಿ ಚೀಲ ಹಾಕಿದಾಗ ಮರವನ್ನು ಹತ್ತಿ ನೋಡೇ ಕಡಿಬೇಕು, ಅದೇ ಒಂದು ದೊಡ್ಡ ತಲೆಬಿಸಿ. ಹಾಗೆ ಮರವನ್ನು ಕಡಿಬೇಕಿದ್ರೆ ಈ ರೀತಿ ಕಡಿಬಹುದು ಅಥವಾ ಮೇಲ್ ಜಾಗಕ್ಕೆ ಅರಗತ್ತೆಯನ್ನು ಹಾಕಿ ಕಡಿಯುವ ಮೂಲಕ ಸುರಕ್ಷಿತವಾಗಿ ಕೊನೆಯನ್ನು ಇಳಿಸಬಹುದು. ಈ ಮಳೆ ಗಾಳಿ ಎಲ್ಲಕ್ಕಿಂತ ಹೆಚ್ಚಾಗಿ ಮಂಗನ ಕಾಟ, ಇದರ ಮಧ್ಯೆ ಈ ಶ್ರಾವಣದಲ್ಲಿ ಇಂತಹ ಬಾಳೆಕೊನೆ ಸಿಗೋದೇ ದೊಡ್ಡ ಸಂಭ್ರಮವಾಗಿದೆ ನಮ್ಮ ಮಲೆನಾಡ ಜನರಿಗೆ. ಇಷ್ಟೊಂದು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ, ಅಂದ್ರೆ ಒಂದಲ್ಲ ಎರಡಲ್ಲ ಮೂರು ಚೀಲಗಳನ್ನು ಹಾಕಿದ್ದಕ್ಕೆ ನಮಗೆ ಈ ಕೊನೆ ಸಿಕ್ಕಿದ್ದು, ಇಲ್ಲ ಅಂದ್ರೆ ಮಂಗನ ಕೈಗೆ ಹೋಗಿರ್ತಿತ್ತು. ಇವತ್ತು ಈ ಬಾಳೆಕೊನೆಯನ್ನು ಮಾರಾಟ ಮಾಡಲಿಕ್ಕೆ ಮಾರ್ಕೆಟಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಈಗ ನಡೀತಾ ಇರೋದು ಶ್ರಾವಣ ಮಾಸ, ಆದ ಕಾರಣ ಈ ಬಾಳೆಕಾಯಿಗೆ ಮಾರ್ಕೆಟಲ್ಲಿ ಒಳ್ಳೆ ಡಿಮಾಂಡ್ ಇದೆ. ವರ್ಷದ ಎಲ್ಲ ಟೈಮ್ಗಿಂತ ಈ ಶ್ರಾವಣದಲ್ಲಿ ಬಾಳೆಕಾಯಿಗೆ ಮ್ಯಾಕ್ಸಿಮಮ್ ರೇಟ್ ಸಿಗುತ್ತೆ. ಈ ಶ್ರಾವಣ ಮಾಸಕ್ಕೆ ಬಾಳೆಕೊನೆಗಳನ್ನು ಪಡಿಬೇಕಂತಂದ್ರೆ ಹೊಸದಾಗಿ ಬಾಳೆ ಸಸಿಗಳನ್ನು ನೆಡೋರು ಸೆಪ್ಟೆಂಬರ್ ತಿಂಗಳಿನಲ್ಲಿ ನೆಟ್ಟು ಉತ್ತಮವಾಗತೆ ಮಾಡಿದಲ್ಲಿ ನೆಕ್ಸ್ಟ್ ಶ್ರಾವಣ ಮಾಸಕ್ಕೆ ಒಳ್ಳೆ ಕೊನೆಗಳು ಸಿಗತ್ತೆ. ಹಾಗೆ ಹಿಳ್ಳುಗಳನ್ನು ಬಿಡೋರು ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಬಿಟ್ಟರೆ ಮುಂದಿನ ಶ್ರಾವಣ ಮಾಸಕ್ಕೆ ಒಳ್ಳೆ ಕೊನೆಗಳನ್ನು ಪಡಿಬಹುದು. ನಾನಿವತ್ತು ಈ ಬಾಳೆಕಾಯಿ ಇಳಿಸ್ತಾ ಇರೋದು ಟಿ ಎಸ್ ಎಸ್ ಸಿರಿಸಿಯ ಬಾಳೆಕಾಯಿ ಟೆಂಡರ್ನ ಸ್ಥಳದಲ್ಲಿ. ನನ್ನ ಹಾಗೆ ಸಾಕಷ್ಟು ರೈತರು ಬಾಳೆಕಾಯಿನಲ್ಲಿ ವ್ಯಾಪಾರಕ್ಕೆ ಸಹ ತಂದಿದ್ದಾರೆ. ಹಾಗೆ ಸಾಕಷ್ಟು ವ್ಯಾಪಾರಸ್ಥರು ದರವನ್ನು ಸಹ ನಮೂದಿಸ್ತಾ ಇದ್ದಾರೆ. ನೋಡೋಣ ಈ ಕೊನೆ ಎಷ್ಟು ರೇಟ್ ಆಗತ್ತೆ ಇವತ್ತು ಮಾರ್ಕೆಟ್ನಲ್ಲಿ ಅಂತ. ಇದುವರೆಗಿನ ರೆಕಾರ್ಡ್ ರೇಟ್ ಸಿಕ್ಕಿದೆ ಇದಕ್ಕೆ ನೋಡಿ, ಅರವತ್ನಾಲ್ಕು ರೂಪಾಯಿ ಪ್ರತಿ ಕೆಜಿಗೆ. ಲಾಟ್ ನಂಬರ್ ನೋಡಿ ನಲವತ್ಮೂರು, ಕರಿಬಾಳೆ ಒಟ್ಟು ಹದಿನೈದು ಕೆಜಿ ಬಂದಿತ್ತು, ಒಂಬೈನೂರ ಅರವತ್ತು ರೂಪಾಯಿ ಜಮಾ ಆಗಿದೆ.